ಎಲ್ಲಿಗೆ ಹೋಗ್ಬೇಕು, ಯಾರು ಹೋಗ್ಬೇಕು? ಮೀಟಿಂಗಲ್ಲಿ ಇಡ್ತೀನಿ ಅಂತ ಮೂರ್ನಾಲ್ಕು ಸಲ ಹೇಳಿದ್ದಾರೆ ಗೌಡ್ರು, ಅದಷ್ಟು ಆಗಿದೆ. ಪ್ರತಿ ಸಲ ನಾವು ಹೋದಾಗೆಲ್ಲ ಮೀಟಿಂಗಲ್ಲಿ ಇಡ್ತೀನಿ, ಮೀಟಿಂಗಲ್ಲಿ ಇಡ್ತೀನಿ ಅಂತಾರೆ. ನಾನು ಹೋಗಿ ಬೇಗ ಒಂದ್ಸಲ ನೀರಿಗೆ ಸಾಕಾಗೋಯ್ತು.
ಬಗೆಹರಲ್ಲ ಅವ್ರಿಗೆ ಇವರು ಕೂಬೋದು.
ಈಗ ಅಲ್ಲಿ ಬಿಡ್ಸ್ಕೊಳ್ರಿ, ಇಲ್ಲಿ ಬಿಡ್ಸ್ಕೊಳ್ರಿ. ಮನೆ ಇನ್ಯಾರು ಬರೋದಿಲ್ಲ. ಇದನ್ನು ಕೇಳ್ಕೊ ಬಂದಿದೆ, ಇನ್ಯಾರು ಬರೋದೇ ಇಲ್ಲ.
ಹಂಗೆ ಹೇಳ್ರಿ.
ನಾವು ಸಿರುವಂತೆ ಭಾನುಮತಿ ಅಂತ ಹೇಳಿ, ಸಿರುವಂತೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಪ್ಪತ್ತೇಳನೇ ಸರ್ವೆ ನಂಬರ್ ನಂಬರಿನಲ್ಲಿ ಇರೋ ವ್ಯಾಪ್ತಿಯಲ್ಲಿರೋರು ನಾವು. ಬಸವನಗುಡಿ ಅಂತ ಹೇಳಿ ಈ ಏರಿಯಾದಲ್ಲಿ ಬರುತ್ತೆ. ಇಲ್ಲಿ ನಮಗೆ ರೋಡಿನ ವ್ಯವಸ್ಥೆ ಸರಿಯಾಗಿಲ್ಲ. ಒಂದು ಎಂಟರಿಂದ ಒಂಬತ್ತು ಮನೆಗಳು ಇವೆ ಇಲ್ಲಿ. ರೋಡಿನ ವ್ಯವಸ್ಥೆ ಆಗ್ತಾಯಿಲ್ಲ. ಎರಡು ಮೂರು ಸಲ ಅರ್ಜಿ ಕೊಟ್ಟಿದ್ದೀವಿ ಮಂಡಲಿಗೆ, ಆದರೂ ನಮ್ಗೆ ರೋಡಿನ ವ್ಯವಸ್ಥೆ ಸರಿಯಾಗಿ ಇನ್ನೂ ಆಗಿಲ್ಲ. ಮತ್ತು ಬೀದಿ ಲೈಟಿನ ದೀಪದ ಕಂಬಗಳಾಗಿಲ್ಲ, ನೀರಿನ ವ್ಯವಸ್ಥೆ ಸರಿ ಇಲ್ಲ. ನವಿಲೆ ಮನೆಯಿಂದ ನೀರು ಬರಬೇಕು, ಅದು ನಮ್ಗೆ ಕರೆಕ್ಟಾಗಿ ಬರ್ತಾ ಇಲ್ಲ. ಮತ್ತು ಜೆ ಜೆ ಎಮ್ಮಿನ ವ್ಯವಸ್ಥೆನೂ ಎಲ್ಲ ಮಾಡಿದ್ದಾರೆ. ಯಾವುದೇ ವ್ಯವಸ್ಥೆಗೂ ನಮಗೆ ನೀರು ಮತ್ತು ಲೈಟು, ರೋಡು, ಇದು ಮೂರು ವ್ಯವಸ್ಥೆ ಇಲ್ಲಿ ನಮ್ಗೆ ಸರಿಯಾಗಿ ಆಗ್ತಾಯಿಲ್ಲ. ಎಷ್ಟು ಸಲ ಕೇಳಿದರೂ ನಮಗೆ ಅದ್ರ ವ್ಯವಸ್ಥೆ ಆಗಿಲ್ಲ. ಮಂಡಳಿ ನಾವು ದೂರು ಕೊಟ್ಟಿದ್ದೀವಿ, ಅರ್ಜಿ ಕೊಟ್ಟಿದ್ದೀವಿ, ಎಲ್ಲ ಆಗಿದೆ.
ನನ್ನ ಹೆಸರು ಹರೀಶ್ ಅಂತ ಹೇಳ್ಬಿಟ್ಟು, ಇದೇ ಏರಿಯಾದವನು. ಇಲ್ಲಿ ನಮ್ದು ಅರ್ಜಿ ಕೊಟ್ಟಿದ್ವಿ ನಾವು, ಅದನ್ನು ಡೇಟ್ ಹೇಳ್ತೀನಿ. ಇಪ್ಪತ್ತೈದು ಹತ್ತು ಇಲ್ಲಿ ಇಪ್ ಇಪ್ಪತ್ತೈದು ಹತ್ತು ಇಪ್ಪತ್ತೊಂದರಲ್ಲಿ ಕೊಟ್ಟಿದ್ವಿ, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕೊಟ್ಟಿದ್ವಿ. ಮತ್ತು ಮೂವತ್ತೊಂದು ಮತ್ತು ಎರಡು ಸಾವಿರದ ಇಪ್ಪತ್ತೊಂದರಲ್ಲೇ ಕೊಟ್ಟಿದ್ವಿ. ಅವರು ಏನೂ ರೆಸ್ಪಾನ್ಸ್ ಮಾಡಿಲ್ಲ ನಮಗೆ. ಈ ಥರ ಓಡಾಡಬೇಕಂದ್ರೆ ತುಂಬ ಹಿಂಸೆ ಆಗುತ್ತೆ. ಸ್ಕೂಲ್ ಮಕ್ಕಳು ಹೋಗ್ಬೇಕಂದ್ರೆ ಪ್ರಾಬ್ಲಮ್ ಆಗುತ್ತೆ. ಆಮೇಲೆ ಬ ನೈಟ್ ಹೊತ್ತು ಲೈಟಿಲ್ಲ, ಬೀದಿ ಲೈಟಿಲ್ಲ. ವಯಸ್ಸಾದವ್ರು ಇದ್ದಾರೆ, ಹಾಸ್ಪೆಟ್ಲಿಗೆ ಹೋಗಬೇಕು. ಹಾಸ್ಪೆಟ್ಲಿಗೆ ಹೋಗ್ಬೇಕಂದ್ರೆ ಒಂದು ಇನ್ನೂರು ಇನ್ನೂರು ಅಡಿ ಹತ್ಲ ಕರ್ಕೊಂಡೇ ಹೋಗ್ಬೇಕು, ಅವ್ರನ್ನ ಎತ್ಕೊಂಡು ಹೋಗ್ಬೇಕು. ಹಿಂದ್ಗಡೆ ಬರಬೇಕಿಲ್ಲ ಅಂದರೆ ಸಿಕ್ಕಾಪಟ್ಟೆ ತೊಂದರೆ ಆಗ್ತಾಯಿದೆ. ಇದನ್ನು ಗಮನಿಸ್ಬೇಕು.
ಸಾಗರ ತಾಲೂಕು ಸಿರುವಂತೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ವಾಸಿಸ್ತಿರುವ ನಾವು ಎಪ್ಪತ್ತೇಳನೇ ಸರ್ವೆ ನಂಬರ್ ಬಸವನಗುಡಿ ಅಂತ ಈ ಏರಿಯಾದು. ಇಲ್ಲಿ ರೋಡಿನ ವ್ಯವಸ್ಥೆನೇ ಇಲ್ಲ ಸರ್. ನಾವು ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಏಳೆಂಟು ಮನೆಗಳು ವಾಸವಾಗಿದ್ದಾರೆ. ಸಣ್ಣ ಸಣ್ಣ ಮಕ್ಕಳಿದ್ದಾರೆ. ಎಲ್ಲರಿಗೂ ಮಕ್ಕಳು ಸ್ಕೂಲಿಗೆ ಹೋಗೋಕ್ಕೆ ತುಂಬ ತೊಂದರೆ ಆಗ್ತಾಯಿದೆ. ಎಂತಕ್ಕಂದರೆ ಮಕ್ಕಳು ಸ್ಕೂಲ್ ಬಿಟ್ಟು ಬಂದು ಮತ್ತೆ ಟ್ಯೂಷನಿಗೆ ಹೋಗ್ಬೇಕಾಗತ್ತೆ. ಟ್ಯೂಷನ್ ಬಿಟ್ಟು ಏಳು ಗಂಟೆ ಆಗುತ್ತೆ ಬರೋದು. ಏಳು ಗಂಟೆ ರಾತ್ರಿ ಎಲ್ಲ ಕಾಲಡಿ ಹಾವು ಬಿದ್ಕೊಂಡ್ರೂ ಗೊತ್ತಾಗಲ್ಲ.
ಮತ್ತು ಕಟ್ಟಿಗೆ, ಕಸ ಕಡ್ಡಿ ಎಲ್ಲದೂ ಇದೆ. ಚರಂಡಿದು ನೀರು ತುಂಬಿ ಹರಿತಾ ಇರ್ತೈತಿ, ಮಕ್ಳಿಗೆ ದಾಟೋಕ್ಕಾಗಲ್ಲ, ಏನೂ ವ್ಯವಸ್ಥೆ ಇಲ್ಲ. ನಾವೆಲ್ಲ ಟೈಮು ಮಕ್ಕಳನ್ನ ನೋಡ್ಕೊಂತ ಮನೆಯಲ್ಲೇ ಇರೋಕ್ಕಾಗಲ್ಲ, ನಾವು ಕೂಲಿ ಮಾಡೋರು. ಮಕ್ಳಿಗೆ ಸರಿಯಾಗಿ ಬರೋಕ್ಕೂ ಆಗ್ತಾಯಿಲ್ಲ. ಕೂಳೆ ಅದು ಇದು ಕಟ್ಟಿಗೆ ಕಾಲಿಗೆ ತಾಗಿ ಬಿದ್ದು ಎದ್ದು ಎಲ್ಲ ಮಾಡ್ಕೊಂಡು ಸ್ಕೂಲಿಗೆ ಹೋಗೋ ಪರಿಸ್ಥಿತಿ ಇದೆ ಮಕ್ಕಳಿಗೆ. ಪಂಚಾಯಿತಿಗೆ ಅರ್ಜಿಯನ್ನು ಹಾಕಿದ್ದೀವಿ, ನಾಲ್ಕೈದು ಸಾರಿ ಅರ್ಜಿ ಕೊಟ್ಟಿದ್ದೀವಿ, ಏನೂ ವ್ಯವಸ್ಥೆನೇ ಮಾಡ್ತಾಯಿಲ್ಲ.
ಪತ್ರ ಇದೆ.
ನನ್ನ ಹೆಸರು ಹರೀಶ್ ಅಂತ ಹೇಳ್ಬಿಟ್ಟು, ಇದೇ ಗ್ರಾ ಇದೇ ಊರವನು, ಇಲ್ಲಿ ಇಲ್ಲೇ ಕೆಳಗಡೆನೇ ಮನೆ. ನಮಗೆ ಒಂದು ಪ್ರಾಬ್ಲಮ್ ಆದ್ರೂ ಹೋಗೋಕ್ಕೆ ಗಾಡಿ ಬರೋಕ್ಕೆ ಏನೂ ದಾರಿ ಇಲ್ಲ. ಹಾಸ್ಪೆಟ್ಲಿಗೆ ಹೋಗ್ಬೇಕಂದ್ರೆ ಮೇನ್ ರೋಡಿಗೆ ಕರ್ಕೋಬೇಕು, ಎತ್ಕೊಂಡು ಹೋಗ್ಬೇಕು, ಇಲ್ಲಾಂದರೆ ಹಿಂದ್ಗಡೆ ರೋಡಿಗೆ ಬರಬೇಕು. ಲೈಟ್ ಇಲ್ಲ, ಮಕ್ಕಳಿಗೆ ಸ್ಕೂಲಿಗೆ ಹೋಗೋಕ್ಕೂ ಪ್ರಾಬ್ಲಮ್ ಆಗ್ತಾಯಿದೆ. ಆಮೇಲೆ ಯಾರೇ ಒಬ್ಬರು ಮನೆಯಲ್ಲಿ ಯಾರು ಹುಷಾರಿಲ್ಲದೆ ಮತ್ತು ಏನಾದ್ರು ತೀರ್ಕೊಂಡ್ರು ಅಂದರೆ ಒಬ್ರು ಅವ್ರನ್ನ ಹೆಣ ಎತ್ಕೋಗೋಕ್ಕೂ ಆಗೋಲ್ಲ, ತುಂಬ ಪ್ರಾಬ್ಲಮ್ ಇದೆ ಇಲ್ಲಿ. ಹಾಗಾಗಿ ಮತ್ತು ಆಟೋ ಬರೋಕ್ಕೂ ದಾರಿ ಇಲ್ಲ, ಏನು ವೆಹಿಕಲ್ಲೇ ಬರೋಕ್ಕೆ ದಾರಿ ಇಲ್ಲ. ಮೇನಾಗಿ ಅದೊಂದು ಬೇಕಾಗಿದೆ ನಮಗೆ.
ನನ್ನ ಹೆಸರು ಸುಮನ ಅಂತ ಹೇಳಿ, ನಾನು ಇದೇ ಏರಿಯಾದಲ್ಲಿ ವಾಸವಾಗಿದ್ದೀವಿ. ಇಲ್ಲಿ ಮೇಯ್ನಾಗಿ ಏನು ಅಂತಂದರೆ ಮೂಲಭೂತ ಸೌಕರ್ಯಗಳಾದಂಥ ಚರಂಡಿ ಆಗಿರ್ಬೋದು, ನಮಗೆ ರೋಡ್ ಆಗಿರ್ಬೋದು, ನೀರಾಗಿರ್ಬೋದು, ಮೇಯ್ನಾಗಿ ಬೇಸಿಕ್ ಫೆಸಿಲಿಟೀಸ್ ಏನಿದೆ ನಮ್ಗೆ ಯಾವುದೂ ಕೂಡ ಗ್ರಾಮ ಪಂಚಾಯತಿಯಾಗಿ ಸಫಿಷಿಯೆಂಟಾಗಿ ನಮಗೆ ಪ್ರೊವೈಡ್ ಆಗ್ತಾ ಇಲ್ಲ. ನಾವು ಎಷ್ಟು ಸಲ ಕೂಡ ಇದನ್ನು ಅವ್ರ ಗಮನಕ್ಕೆ ತಂದಿದ್ದರು, ಗ್ರಾಮ ಸಭೆಯಲ್ಲಿ ಹೇಳಿದರು, ಅವರಿಗೆ ಎಷ್ಟು ಪತ್ರಗಳನ್ನು ಬರೆದು ಕೊಟ್ಟರು ಕೂಡ ಅವರು ಇದನ್ನು ಯಾವುದೇ ರೀತಿಯಾದಂಥ ಕ್ರಮಗಳನ್ನು ಇಲ್ಲಿವರೆಗೂ ಕೂಡ ಕೈಗೊಂಡಿಲ್ಲ. ನಾವು ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಇಲ್ಲೇ ವಾಸವಾಗಿದ್ದೀವಿ. ಇದುವರೆಗೂ ಕೂಡ ನಮಗೆ ಎಷ್ಟು ಸಲ ಅವರಿಗೆ ವೋಟ್ ಹಾಕಕ್ಕೆ ಮಾತ್ರ ಕೇಳಲಿಕ್ಕೆ ಬರ್ತಾರೆ ಹೊರತು ಒಂದು ಸಲನೂ ಕೂಡ ನಮ್ಮ ಪ್ರ ಸಮಸ್ಯೆಗಳು ಏನಿದೆ ಅನ್ನೋದನ್ನು ಇದುವರೆಗೂ ಯಾರೂ ಕೇಳಿಲ್ಲ. ಗ್ರಾಮ ಪಂಚಾಯತಿಯರಾಗಿರ್ಬೋದು, ಎಲೆಕ್ಟೆಡ್ ಮೆಂಬರ್ಸ್ ಆಗಿರ್ಬೋದು, ಈ ವಾರ್ಡನ್ ಸದಸ್ಯರು ಕೂಡ ಆಗಿರ್ಬೋದು, ಇದುವರೆಗೂ ಕೇಳಿಲ್ಲ. ಎಷ್ಟು ಸಲ ಹೇಳಿದ್ರು ಕೂಡ ಇದ್ರ ಬಗ್ಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಇದರಿಂದ ನಮಗೆ ತುಂಬ ಇಲ್ಲಿ ಜಾಸ್ತಿಯಾಗಿ ಹೆಣ್ಮಕ್ಳೇ ವಾಸವಾಗಿರೋದ್ರಿಂದ ಇಲ್ಲಿ ಗ ನಮಗೆ ಮಕ್ಳಿಗೆ ಟ್ಯೂಷನಿಗೆ ಕರ್ಕೊಂಡು ಹೋಗೋಕ್ಕಾಗಿರ್ಬೋದು, ಶಾಲೆಗೆ ಹೋಗೋಕ್ಕಾಗಿರ್ಬೋದು, ನಾವು ಹೆಣ್ಮಕ್ಳು ಒಬ್ಬೊಬ್ಬರೇ ಇರುವಂಥ ಸಿಚುಯೇಷನ್ ಕೂಡ ಇದೆ, ಒಬ್ಬೊಬ್ಬರೇ ಓಡಾಡಬೇಕಾಗಿರೋದು. ಇಲ್ಲಿ ಪೂರ್ತಿಯಾಗಿ ನೀವೇ ನೋಡ್ತಿರ್ಬೋದು, ಎಲ್ಲ ಕಾಡು ಗಿಡಗಳೆಲ್ಲ ಬೆಳ್ಕೊಂಡಿರೋದು. ಯಾರೇ ಒಬ್ಬರು ಕುತ್ಕೊಂಡ್ರೂ ಕೂಡ ಸಂಜೆ ಕಡೆ ಆಗಿರ್ಬೋದು, ನಮ್ಗೆ ಇದ್ರ ಬಗ್ಗೆ ಗೊತ್ತಾಗೋದಿಲ್ಲ. ಅನಿವಾರ್ಯ ಸಿಚುಯೇಷನ್ ಇರುತ್ತೆ, ರಾತ್ರಿ ಕಡೆ ಓಡಾಡಬೇಕಾಗತ್ತೆ, ಎಲ್ಲದೂ ಆಗುತ್ತೆ. ಇದರಿಂದ ತುಂಬ ತೊಂದರೆ ಆಗ್ತಿದೆ. ಹಾಗಾಗಿ ನಾವು ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ, ಇದಕ್ಕೆ ನಮ್ಗೆ ಯಾವುದಾದ್ರೂ ಒಂದು ಸಲಹೆನ ಒಂದು ರೋಡ್ ಮಾಡಿಕೊಡ್ಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಈಗಾಗಲೇ ಸುದ್ದಿವಾಹಿನಿಯವರು, ಶಶಿ ಸುದ್ದಿವಾಹಿನಿಯವರು ಈ ಭಾಗದಲ್ಲಿ ಹಲವಾರು ಕೆಲಸಗಳನ್ನು ನೆರವೇರಿಸ್ಕೊಟ್ಟಿದ್ದಾರೆ ಅನ್ನೋದು ನಮ್ಮ ಗಮನಕ್ಕೆ ಬಂದಿರುತ್ತೆ. ನಾವು ಈ ಮೂಲಕ ಅವರಲ್ಲಿ ಕೇಳ್ಕೊಳ್ಳೋದೇನು ಅಂತಂದರೆ, ಈ ನಮ್ಮ ಸಮಸ್ಯೆ ಏನಿದೆ ಇದನ್ನು ಕೂಡ ಇವರು ಅಧಿಕಾರಿಗಳಿಗೆ ಮನಮುಟ್ಟುವಂತೆ ಮಾಡಿ ನಮಗೆ ಈ ಸಮಸ್ಯೆಯಿಂದ ಈ ಶಶಿ ಸುದ್ದಿವಾಹಿನಿಯವರು ಪರಿಹಾರವನ್ನು ಕಂಡುಕೊಡ್ಬೇಕಾಗಿ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಶಶಿ ಧ್ವನಿ ಅವರನ್ನು ಕೇಳ್ಕೊಳ್ತಾ ಇದ್ದೀವಿ.
ಎಲೆಕ್ಷನ್ ಟೈಮಿಗೆ ಬರ್ತಾರೆ, ಓಟ್ ಹಾಕಿ ಅಂತ ಹೇಳ್ತಾರೆ. ನಾವು ಇವಾಗ ಏನು ಮಾಡ್ತೀವಿ ಅಂದರೆ ಓಟ್ ಹಾಕೇ ಹಾಕ್ತೀವಿ, ರೋಡ್ ಮಾಡಿಕೊಡ್ತೀವಿ ಅಂತಾರೆ, ರೋಡ್ ಮಾಡಿಕೊಡಲ್ಲ. ನಾವು ಹೇಳಿ ಮಂಡಳಿಗೆಲ್ಲ ಹೇಳಾಯಿತು, ಸುಮಾರು ಸತಿ ಹೇಳಿದ್ವಿ, ಅವ್ರೇನು ರೆಸ್ಪಾನ್ಸ್ ಮಾಡ್ತಾಯಿಲ್ಲ. ಆಮೇಲೆ ನಿಮ್ಮದು ಇವಾಗ ಫಸ್ಟ್ ಬರ್ತಾರೆ, ಆಮೇಲೆ ಮಾಡಿಕೊಡ್ತೀವಿ ಮಾಡಿಕೊಡ್ತೀವಿ ಅಂತಾರೆ, ಏನೂ ಮಾಡಿಕೊಡಲ್ಲ. ಆಮೇಲೆ ನಿಮಗೆ ಹೇಳ್ತಾರೆ, ನೀವು ಮಂಡಲ ಪಂಚಾಯ್ತಿಗೆ ಒಂದ್ಸಲ ಅರ್ಜಿ ಕೊಡಿ, ನಾವು ಮಾಡಿಸ್ಕೊಡ್ತೀವಿ ಅಂತ ಹೇಳ್ತಾರೆ, ಏನು ಮಾಡಿಸೇ ಕೊಡಲ್ಲ. ಇವಾಗ ಒಂದು ಸ್ಕೂಲಿಗೆ ಮಕ್ಳಿಗೆ ಹೋಗ್ಬೇಕಂದ್ರೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗ್ತಾಯಿದೆ ಇಲ್ಲಿ.
ನನ್ನ ಹೆಸರು ಸುಮನಾ ಅಂತ ಹೇಳಿ, ನಾನು ಇದೇ ಏರಿಯಾದಲ್ಲಿ ವಾಸವಾಗಿದ್ದೀವಿ. ಇಲ್ಲಿ ಮೇಯ್ನಾಗಿ ಏನು ಅಂತಂದರೆ ಮೂಲಭೂತ ಸೌಕರ್ಯಗಳಾದಂಥ ಚರಂಡಿ ಆಗಿರ್ಬೋದು, ನಮಗೆ ರೋಡ್ ಆಗಿರ್ಬೋದು, ನೀರಾಗಿರ್ಬೋದು, ಮೇಯ್ನಾಗಿ ಬೇಸಿಕ್ ಫೆಸಿಲಿಟೀಸ್ ಏನಿದೆ ನಮ್ಗೆ ಯಾವುದೂ ಕೂಡ ಗ್ರಾಮ ಪಂಚಾಯತಿಯಾಗಿ ಸಫಿಷಿಯೆಂಟಾಗಿ ನಮಗೆ ಪ್ರೊವೈಡ್ ಆಗ್ತಾ ಇಲ್ಲ. ನಾವು ಎಷ್ಟು ಸಲ ಕೂಡ ಇದನ್ನು ಅವ್ರ ಗಮನಕ್ಕೆ ತಂದಿದ್ದರು, ಗ್ರಾಮ ಸಭೆಯಲ್ಲಿ ಹೇಳಿದರು, ಅವರಿಗೆ ಎಷ್ಟು ಪತ್ರಗಳನ್ನು ಬರೆದು ಕೊಟ್ಟರು ಕೂಡ ಅವರು ಇದನ್ನು ಯಾವುದೇ ರೀತಿಯಾದಂಥ ಕ್ರಮಗಳನ್ನು ಇಲ್ಲಿವರೆಗೂ ಕೂಡ ಕೈಗೊಂಡಿಲ್ಲ. ನಾವು ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಇಲ್ಲೇ ವಾಸವಾಗಿದ್ದೀವಿ. ಇದುವರೆಗೂ ಕೂಡ ನಮಗೆ ಎಷ್ಟು ಸಲ ಅವರಿಗೆ ವೋಟ್ ಹಾಕಕ್ಕೆ ಮಾತ್ರ ಕೇಳಲಿಕ್ಕೆ ಬರ್ತಾರೆ ಹೊರತು ಒಂದು ಸಲನೂ ಕೂಡ ನಮ್ಮ ಪ್ರ ಸಮಸ್ಯೆಗಳು ಏನಿದೆ ಅನ್ನೋದನ್ನು ಇದುವರೆಗೂ ಯಾರೂ ಕೇಳಿಲ್ಲ. ಗ್ರಾಮ ಪಂಚಾಯತಿಯರಾಗಿರ್ಬೋದು, ಎಲೆಕ್ಟೆಡ್ ಮೆಂಬರ್ಸ್ ಆಗಿರ್ಬೋದು, ಈ ವಾರ್ಡನ್ ಸದಸ್ಯರು ಕೂಡ ಆಗಿರ್ಬೋದು, ಇದುವರೆಗೂ ಕೇಳಿಲ್ಲ. ಎಷ್ಟು ಸಲ ಹೇಳಿದ್ರು ಕೂಡ ಇದ್ರ ಬಗ್ಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಇದರಿಂದ ನಮಗೆ ತುಂಬ ಇಲ್ಲಿ ಜಾಸ್ತಿಯಾಗಿ ಹೆಣ್ಮಕ್ಳೇ ವಾಸವಾಗಿರೋದ್ರಿಂದ ಇಲ್ಲಿ ಗ ನಮಗೆ ಮಕ್ಳಿಗೆ ಟ್ಯೂಷನಿಗೆ ಕರ್ಕೊಂಡು ಹೋಗೋಕ್ಕಾಗಿರ್ಬೋದು, ಶಾಲೆಗೆ ಹೋಗೋಕ್ಕಾಗಿರ್ಬೋದು, ನಾವು ಹೆಣ್ಮಕ್ಳು ಒಬ್ಬೊಬ್ಬರೇ ಇರುವಂಥ ಸಿಚುಯೇಷನ್ ಕೂಡ ಇದೆ, ಒಬ್ಬೊಬ್ಬರೇ ಓಡಾಡಬೇಕಾಗಿರೋದು. ಇಲ್ಲಿ ಪೂರ್ತಿಯಾಗಿ ನೀವೇ ನೋಡ್ತಿರ್ಬೋದು, ಎಲ್ಲ ಕಾಡು ಗಿಡಗಳೆಲ್ಲ ಬೆಳ್ಕೊಂಡಿರೋದು. ಯಾರೇ ಒಬ್ಬರು ಕುತ್ಕೊಂಡ್ರು ಕೂಡ ಸಂಜೆ ಕಡೆ ಆಗಿರ್ಬೋದು, ನಮ್ಗೆ ಇದ್ರ ಬಗ್ಗೆ ಗೊತ್ತಾಗೋದಿಲ್ಲ. ಅನಿವಾರ್ಯ ಸಿಚುಯೇಷನ್ ಇರುತ್ತೆ, ರಾತ್ರಿ ಕಡೆ ಓಡಾಡಬೇಕಾಗತ್ತೆ, ಎಲ್ಲದೂ ಆಗುತ್ತೆ. ಇದರಿಂದ ತುಂಬ ತೊಂದರೆ ಆಗ್ತಿದೆ. ಹಾಗಾಗಿ ನಾವು ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ, ಇದಕ್ಕೆ ನಮ್ಗೆ ಯಾವುದಾದ್ರೂ ಒಂದು ಸಲಹೆನ ಒಂದು ರೋಡ್ ಮಾಡಿಕೊಡ್ಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ಇದು ಇಲ್ಲಿ ತನಕ ಚರಂಡಿ ತೆಗೆದು ಬಿಟ್ಟು ಬಿಟ್ಟಿದ್ದಾರೆ.
ಹಿಡ್ಕೊ, ಹಂಗೆ ಮಾತಾಡು, ಮಾತಾಡ್ಬೇಕು ನಾನು.
ಹೌದಾ? ಚರಂಡಿ ವ್ಯವಸ್ಥೆ, ಎಲ್ಲರಿಗೂ ನೀರಿನ ವ್ಯವಸ್ಥೆ, ಮ ರೋಡಿನ ವ್ಯವಸ್ಥೆ ಇಷ್ಟ ಆಗ್ಬಿಟ್ರೆ ನಮಗೆ ಬೀದಿ ಲೈಟಿನ ವ್ಯವಸ್ಥೆ.
ಬೀದಿ ಲೈಟ್, ಬೀದಿ ಲೈಟ್.
ಬೀದಿ ಕಂಬ ತಂದು ಹಾಕಿದ್ರು ಅಲ್ಲೇ ಇದೆ ಕಂಬ, ಅದು ಎಲ್ಲಿ ನೆಡಬೇಕು ಅಂತ ಗೊತ್ತಿಲ್ವೇನೋ ಅವ್ರಿಗಿನ್ನು.
ಕತ್ಲಲ್ಲಿ ಓಡಾಡಕ್ಕೆ ಒಂದು ಬೀದಿ ಲೈಟ್. ಯಾವುದು?
ಬೀದಿ ಕಂಬ ಅದು ಯಾರ್ದು?
ಅದು ನಮ್ದು ಮುರಿದೋಗಿತ್ತು.
ಮಂಡಲ
ಆತಂತ ಸುಮ್ಮನಿರೋದಲ್ಲ, ಎಲ್ಲರೂ ಮನುಷ್ಯರೇ.
ಮೂರ್ ಮೂರ್ ಸರಿ ಹೋಗಿದ್ದೀವಿ ನಾವು.
ಹೋಗಲ್ಲ ಮೊನ್ನೆ ನವಲೆ ಮನೆ ರೋಡಿಗೆ ಮೊನ್ನೆ ಹೋಗಿದ್ವಲ್ರಿ ನಾವು.
ಅದಕ್ಕೆ ಇಲ್ಲಿಗೂ ಬರಬೇಕು ಹೇಳೋದು.
ನಾವೆಲ್ಲ ಮನೆ ರೋಡಿಗೆ ಹೋದ್.
ಬೇಗ.